ಓಡಾಡೋ ಅಂತ ಯುವ ನಾಯಕರು ಕೊಟ್ಟು ಜಿಲ್ಲಾಧ್ಯಕ್ಷ ಮಾಡಿ ರಾಮಚಂದ್ರ ರೆಡ್ಡಿ ಅವರ ಮೊಮ್ಮಗ ರಕ್ಷಿತ್ ರೆಡ್ಡಿ ಅವರ ಹಾದಿಯಲ್ಲಿ ನಡೆದು ಏ ಆಕೋಟೆ ಕಾರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ವಿ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ ಇವತ್ತು ಚಿಕ್ಕಬಳ್ಳಾಪುರ ಬ್ಲಾಕ್ ಅಧ್ಯಕ್ಷರು ರಕ್ಷಿತ್ ರೆಡ್ಡಿ ಆಗಿದ್ದಾರೆ ಆದರೆ ಯುವ ನಾಯಕರಿಗೆ ಕೊಟ್ಟಿದ್ದು ತುಂಬಾ ಸಂತೋಷದ ಸುದ್ದಿ ಇದೇ ತರಹ ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸಾರ್ಗೆ ನಾವು ಏನು ವಿನಂತಿಸಿಕೊಳ್ಳುತ್ತೀವಿ ಅಂದರೆ ಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ನಗರ ಚುನಾವಣೆಯಲ್ಲಿ ಆದಷ್ಟು ಯುವ ನಾಯಕರಿಗೆ ಗೊಟ್ಟು ಮುನ್ಸೂಚನೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ರಾಹುಲ್ ಗಾಂಧೀಜಿಯವರು ಪ್ರಧಾನಮಂತ್ರಿ ಆಗೋದು ಖಚಿತ ನಮ್ಮ ಯುವ ನಾಯಕರು ಆಗೋ ಶ್ರಮ ಪಟ್ಟು ಅವರನ್ನು ಜೈಸೀಲರನ್ನು ಮಾಡ್ತಾರೆ ಅಂತ ನಂಬಿದ್ದೀವಿ ಆದಷ್ಟು ಪ್ರದೀಪ್ ಈಶ್ವರ್ ಸರ್ ಯುವ ನಾಯಕರಿಗೆ ಆದ್ಯತೆ ಕೊಡಿ ಯುವ ನಾಯಕರನ್ನು ಬೆಳೆಸೋಣ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ಅನುಭವ ಇ ಅನುಭವ ಇರೋವ್ರಿಗೆ ಕೊಡೋಣ ಅಂತ ಕೆಲವರು ಅನ್ಕೊಂತಾರೆ ಆದರೆ ಅನುಭವ ಇರೋರು ಒಳ್ಳೆ ಹೆಸರು ಅಂಥವ್ರನ್ನ ಕೊಟ್ಟು ಜಿಲ್ಲಾಧ್ಯಕ್ಷನ್ನ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ವಿ ಮುನಿಯಪ್ಪಣ್ಣ ಸುಬ್ಬಾರೆಡ್ಡಣ್ಣ ರೆಡ್ಡಣ್ಣ ನಮ್ಮ ಪ್ರದೀಪ್ ಈಶ್ವರು ಎಲ್ಲರೂ ಸೇರಿ ಈಗ ಜಿಲ್ಲಾಧ್ಯಕ್ಷರು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಿಗೆ ಆದಷ್ಟು ಯುವ ನಾಯಕರಿಗೆ ಓಡಾಡೋ ಅಂಥ ಯುವ ನಾಯಕರು ಕೊಟ್ಟು ಜಿಲ್ಲಾಧ್ಯಕ್ಷ ಮಾಡಿ ಮುಂದೆ ಚುನಾವ ಬರುವ ಚುನಾವಣೆಯಲ್ಲಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿನಲ್ಲಿ ಆದಷ್ಟು ಕಾಂಗ್ರೆಸ್ಸನ್ನು ಬಲಪಡಿಸುವುದಕ್ಕೆ ರಕ್ಷಿತ್ ರೆಡ್ಡಿ ನಿನಗೆ ಹತ್ತು ಜನ ಇರ್ತಾರೆ ನಿನ್ನ ಜೊತೆ ಹಿಂದೆ ರಕ್ಷಿತ್ ರೆಡ್ಡಿ ಆದಷ್ಟು ಒಂಬತ್ತು ಜನ ಹಿತಶತ್ರುಗಳು ನಿನ್ನ ಜೊತೆ ಒಬ್ಬರೇ ಒಬ್ಬರು ಅವರು ಯಾರು ಅಂದರೆ ನಿನ್ನ ತಾಯಿ ನಿನ್ನ ತಾಯಿ ಸುಖವಾಗಿ ನನ್ನ ಮಗ ನನ್ನ ಮನೆಗೆ ಸೇರಬೇಕು ಅಂತ ಬೇಡ್ಕೊಂತ ಇರ್ತಾಳೆ ಭಗವಂತನ ಆಶೀರ್ವಾದದಿಂದ ನೀನೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲ ಯುವಕರ ಒಂದು ಸಂಘಟನೆ ಭಾಳ ಉತ್ತಮವಾದದ್ದು ಆ ಒಂದು ನಿಟ್ಟಿನಲ್ಲಿ ಪ್ರದೀಪ್ ಈಶೋರು ಇವತ್ತು ನಡೀತಾ ಇದ್ದಾರೆ ಈಗ ನಮ್ಮ ರಕ್ಷಿತ್ ರೆಡ್ಡಿ ಅವರು ಅವರ ಒಂದು ತಾತ ಅಂದರೆ ರಾಮಚಂದ್ರ ರೆಡ್ಡಿ ಅವರಂತ ಅವರು ಗಿಡ್ನಹಳ್ಳಿ ಅವರ ಒಂದು ಆಸ್ಟ್ರಾಲಜಿ ಆಗಿದ್ದರು ಅನೇಕ ಒಂದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಉದಾಹರಣೆಗೆ ನಮ್ಮ ನಾಯನಹಳ್ಳಿ ಗ್ರಾಮಕ್ಕೆ ಒಂದು ದೇವಸ್ಥಾನಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ಸಹಾಯಧನ ನೀಡಿದ್ದಾರೆ ಅದೇ ರೀತಿ ನಮ್ಮ ಒಂದು ಗ್ರಾಮನ ಅಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಅವರ ಒಂದು ಕೊಡುಗೆ ಇದೆ ಅಂತಹ ಒಂದು ಕೊಡುಗೆಗಳನ್ನು ನೀಡ್ತಕ್ಕಂಥ ಒಂದು ರಾಮ್ ರಾಮಚಂದ್ರ ರೆಡ್ಡಿ ಅವರ ಮೊಮ್ಮಗ ರಕ್ಷಿತ್ ರೆಡ್ಡಿ ಅವರ ಹಾದಿಯಲ್ಲೇ ನಡೆದು ಎಲ್ಲ ಸಾಮಾಜಿಕ ಒಂದು ಕಾರ್ಯಕ್ರಮಗಳನ್ನು ಮಾಡಲಿ ಅದರ ಜೊತೆಗೆ ಪಕ್ಷದ ಒಂದು ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರ ಅವರಿಗೆ ಒಂದು ಆಶೀರ್ವಾದವನ್ನು ನಮ್ಮ ಕಡೆಯಿಂದ ಮಾಡ್ತಾಯಿದ್ದೀನಿ